ಎಲ್ರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಒಂದು two weeks back wardrobe tour ಅಂತ ಮಾಡಿದ್ದೆ. ಆ, ತುಂಬಾ ಜನ ನನ್ಗೆ ಲೈಕ್ ಮಾಡಿದ್ದೀರಾ, ಅದಕ್ಕೆ ಕಮೆಂಟ್ ಕೂಡ ಮಾಡಿದ್ದೀರಾ. ಆಮೇಲೆ ಸುಮಾರು ಜನ ಏನ್ ಬರೀ ವಾರ್ಡ್ರೂಫ್ ಅಷ್ಟೇ ತೋರಿಸ್ಬಿಟ್ಟು ಕ್ಲೋಸ್ ಮಾಡ್ಬಿಟ್ರಿ, ಅದ್ರಲ್ಲಿರೋ ಕಲೆಕ್ಷನ್ಸ್ ನಮ್ಗೆ ಡೀಟೇಲ್ಸ್ ಹೇಳಿ, ಲೆಹಂಗಾನೇ ಜಾಸ್ತಿ ಇದೆ ನಿಮ್ಮ ಹತ್ರ, ಸೊ ಹಂಗಾಗಿ ನನಗೆ ಡೀಟೇಲ್ಸ್ ಹೇಳಿ ಅದ್ರ ಬಗ್ಗೆ, ಎಲ್ಲಿ ತಗೊಂಡಿದ್ದು, ಏನು ಪ್ರೈಸ್ ಎಷ್ಟು ಅಂತೆಲ್ಲ ಕೇಳಿದೀರಾ. ಸೊ ಅದಕ್ಕೋಸ್ಕರ ಇವತ್ತು ನಾನು ನನ್ನ ಲೆಹಂಗಾ ಕಲೆಕ್ಷನ್ಸ್ ವಿಡಿಯೋ ಮಾಡ್ತಾ ಇದ್ದೀನಿ. ಆ ವಿಡಿಯೋನ ಸ್ಕಿಪ್ ಮಾಡ್ದಿರಾ ನೋಡಿ. ಆ ನನ್ನ ಫೇವ್ರೆಟ್ ಕಲರ್ ಯಾವುದು ಅಂತ ಹೇಳೇ ಇಲ್ಲ ನೋಡಿ ನಾನು. ನನ್ನ ಫೇವ್ರೆಟ್ ಕಲರ್ ಬಂದು ಬ್ಲೂ ಮತ್ತೆ ಬ್ಲ್ಯಾಕ್ ಮತ್ತೆ ವೈಟ್. ಇವಾಗ ಫಸ್ಟು ನಂದು ಬ್ಲೂ ಲೆಹಂಗಾ ಇಂದಾನೆ ಸ್ಟಾರ್ಟ್ ಮಾಡ್ಬಿಡ್ತೀನಿ ನಾನು. ಬನ್ನಿ ತೋರಿಸ್ತೀನಿ ನೋಡಿ. ಇದು blue, full blue blue blue. ಇದು ನಾನು ಮೀಟರ್ ತಗೊಂಡು ಬೊಟೀಕ್ ಕೊಟ್ಟು ಸ್ಟಿಚ್ ಮಾಡಿಸಿರೋದು. ನನ್ಗೆ ಹೆಂಗ್ ಬೇಕೋ ಹಂಗೆ ತೋರಿಸ್ತೀನಿ ನೋಡಿ ಈಗ ಫುಲ್ಲು. ಇದು ಬ್ಲೌಸು, ಇದು ಮೆಟೀರಿಯಲ್ ತಗೊಂಡಿದ್ ನಾನು. ಇದು ಸಪರೇಟು ಮತ್ತೆ ಇದು ಸಪರೇಟು ಈ ರೀತಿ. ಇದು ಲೆಹಂಗಾ ಕೂಡ ಅಷ್ಟೇ ನೋಡಿ, ಈ ತರ ಬರುತ್ತೆ. ಈ ರೀತಿ. ಇದು ತುಂಬಾ ಇಷ್ಟಪಟ್ಟು ತಗೊಂಡಿರೋ ಅಂತಹ ಲೆಹೆಂಗಾ ಇದು. ಆಲ್ಮೋಸ್ಟ್ ಒಂದು ಫೈವ್ ಟು ಸಿಕ್ಸ್ ಇಯರ್ಸ್ ಆಯ್ತು ಅನ್ಸುತ್ತೆ ನನ್ ನನ್ನ ತಮ್ಮನ್ನ ಮದ್ವೆಗೆ ತಗೊಂಡಿದ್ದು. ಆ ಇದು ಬಂದು ಶ್ರೀರಾಮ್ಪುರಂ ಅಲ್ಲಿ ತಗೊಂಡಿದ್ದು. ಆ ಮೀಟರ್ ಬಂದು ಟೂ ಫಿಫ್ಟಿನೋ ತ್ರೀ ಹಂಡ್ರೆಡ್ ಏನೋ ಕೊಟ್ಟಿದ್ದೆ. ತುಂಬಾ ನಂತರ ಸಣ್ಣಕ್ಕಿರೋರ್ಗೆ ಒಂದು four four and half meter ಸಾಕಾಗುತ್ತೆ. ತುಂಬಾ ಫ್ಲೇರ್ಸ್ ಬೇಕು ಅನ್ನೋರಿಗೆ ಸಿಕ್ಸ್ ಮೀಟರ್ ಇರಬೇಕು. ಆಮೇಲೆ ಲೈನಿಂಗ್ ಎಲ್ಲ ಅವರ ಬೊಟಿಕಲ್ ಕೊಟ್ರೆ ಅವರೇ ಹೊಲ್ಕೊಡ್ತಾರೆ. ಜಸ್ಟ್ ನಾನು ಈ ಪೀಸ್ ಬಂದು ಒಂದ್ ನಾಲ್ಕು ಮೀಟರ್ ಏನೋ ತಗೊಂಡಿದ್ದೆ, ನಾಲ್ಕೂವರೆ ನಾಲ್ಕೂವರೆ ತಗೊಂಡಿದ್ದೆ ನಾನು. ಆಮೇಲೆ ಇದು ಇದು ಒಂದು ಈ ಸೆಂಟ್ರಲ್ ಇದೆಯಲ್ಲ, ಇದು ತಗೊಂಡಿದ್ದೆ. ಇದು ಫಿಫ್ಟಿನೋ ಹಂಡ್ರೆಡ್ ರುಪೀಸೋ ಏನೋ ಅನ್ಸುತ್ತೆ ಮೀಟ್ರ್ ಇದು. ಆ ತಗೊಂಡು ಆಮೇಲೆ ಡೋರಿನೂ ಅಷ್ಟೇ, ಬ್ಲೌಸಿಗೆ ಹಾಕ್ತಾರೆ ನೋಡಿ ಇದು ಡೋರಿ, ಆ ಇದನ್ನು ಅಷ್ಟೇ, ಇದು ಕೂಡ ನಾನೇ ತಗೊಂಡಿದ್ದಿದ್ದು. ಆ ಲೈನಿಂಗ್ ಏನು ತಗೊಂಡಿರ್ಲಿಲ್ಲ ನಾನು, ಬೊಟಿಕು ಕೊಟ್ಟೆ ಜಸ್ಟ್, ಅವರು ಹೊಲ್ದಿ ಕೊಟ್ರು. ಆ ಇದು ನಾಲ್ಕು ಮೀಟ್ರು ಮುನ್ನೂರು ರೂಪಾಯಿ ಅಂತ ಅಂದ್ರೆ ಲೆಕ್ಕ ಹಾಕೊಳ್ಳಿ, ನಾಲ್ಕು ಮೀಟ್ರು ಐದ್ ಮೀಟ್ರಿಗೆ ಎಷ್ಟಾಗುತ್ತೆ ಅಂತ ಅಂದ್ಬಿಟ್ಟು. ಆಮೇಲೆ ಹೊಲ್ಸೋದಕ್ಕೆ ನಾನು ಅವಾಗ ಫೈವ್ ಇಯರ್ಸ್ ಬ್ಯಾಕು ಒಂದು ಸೆವೆನ್ ಹಂಡ್ರೆಡೋ ಏಯ್ಟ್ ಹಂಡ್ರೆಡೋ ಏನೋ ಇತ್ತು. ನಾನು ಕೊಡ್ ನಂದಿನಿ ಲೇಔಟ್ ಏನೋ ನಂದಿನಿ ಲೇಔಟಲ್ಲಿ ಕೊಡ್ತಾ ಇದ್ದೆ ನಾನು. ಆ, ಅಲ್ಲಿ ಸೆವೆನ್ ಹಂಡ್ರೆಡೋ ಏಯ್ಟ್ ಹಂಡ್ರೆಡ್ ಏನೋ ಕೊಟ್ಟಿದ್ದೀನಿ ನಾನು ಹೊಲಿಯೋಕ್ಕೆ ಇದನ್ನ, ಈ ಡ್ರೆಸ್ನ, ಪರ್ಟಿಕ್ಯುಲರ್ ಡ್ರೆಸ್ನ. ಇದಕ್ಕೆ ದುಪ್ಪಟ್ಟ ಇಲ್ವಾ ಅಂತಂದ್ರೆ ದುಪ್ಪಟ್ಟ ಇದೆ.
ನಾನು ಅವಾಗ ಇದು ಅಂತ ಮ್ಯಾಚ್ ಮಾಡ್ಕೊಂಡಿದ್ದೆ. ಇದು ಅಷ್ಟೇ ಮೀಟರ್ಗೆ ಈ ತರ ದುಪ್ಪಟ್ಟ ಬಂದು ಫ ಫಿಫ್ಟಿಯಿಂದ ಸ್ಟಾರ್ಟ್ ಆಗುತ್ತೆ. ಇದು ಟೂ ಅಂಡ್ ಹಾಫ್ ದುಪ್ಪಟ್ಟಾಗ್ ಬೇಕು ಅಂತಂದ್ರೆ ಟೂ ಅಂಡ್ ಹಾಫ್ ಮೀಟರ್ ಇಂದ ತ್ರೀ ಮೀಟರ್ ಸಾಕು. ಟೂ ಅಂಡ್ ಹಾಫೇ ತುಂಬಾ ಜಾಸ್ತಿ ಆಗುತ್ತೆ. ಇದು one two and half metre ಇದೆ. ಬೇಕಿದ್ರೆ ಇದನ್ನು ಕೂಡ ಮ್ಯಾಚ್ ಮಾಡ್ಕೊಬೋದು, ಇದು ಕೂಡ ಮ್ಯಾಚ್ ಮಾಡ್ಕೊಬೋದು. ನಾನು ತುಂಬಾ ಅರ್ಜೆಂಟಲ್ಲಿ ಆಕ್ಚುಲಿ ಅವಾಗ ನಾನು ನನ್ನ ತಮ್ಮನ ಮದ್ವೆಗೆ ಅಂತ ಸ್ಟಿಚಿಂಗ್ ಕೊಡುವಾಗ ತುಂಬಾ ಅರ್ಜೆಂಟಲ್ಲಿ ನಾನು ಸ್ಟಿಚಿಂಗ್ ಕೊಟ್ಟಿದ್ದು. ಸೊ ನನ್ಗಿದು ಮ್ಯಾಚ್ ಆಗುತ್ತೆ. ಹೇಳ್ಬೇಕು ಅಂದ್ರೆ ಇದು ಒಂದ್ ಟೂ ಅವರ್ಸ್ ಅಷ್ಟೇ ನಾನು ವೇರ್ ಮಾಡಿದ್ದು, ಮದ್ವೆಗೆ ಅಷ್ಟೇ ವೇರ್ ಮಾಡಿದ್ದು. ಅವತ್ತಿಂದ ಇವತ್ತೇ ವಿಡಿಯೋ ಮಾಡೋದಕ್ಕೋಸ್ಕರ ಮುಟ್ತಾ ಇರೋದು ನಾನು ಇದನ್ನ. ಅಂದ್ರೆ ಬಟ್ಟೆ ಮಾತ್ರ ನೋಡಿ, ಕ್ವಾಲಿಟಿ ನೋಡಿ ತಗೋಬೇಕು, ಇಲ್ಲ ಅಂದ್ರೆ ವೇಸ್ಟ್ ಆಗುತ್ತೆ. ನಾವು ಅಷ್ಟೊಂದೆಲ್ಲ ಕೊಟ್ಟಿ ಓಡಾಡಿ ಎಲ್ಲ ಮಾಡಿ ಬಟ್ಟೆ ತಗೊಂಡಿದ್ ವೇಸ್ಟ್ ಆಗುತ್ತೆ. ಇದು ಕ್ವಾಲಿಟಿ ಅಂತೂ ತುಂಬಾ ಚೆನ್ನಾಗಿದೆ ನೋಡಿ. ಹಾಕೊಂಡ್ರಂತೂ ತುಂಬಾ ರಿಚ್ ಆಗಿ ಕಾಣಿಸುತ್ತೆ. ನನ್ ಪಿಕ್ ಏನಾದ್ರು ಸಿಕ್ಕರೆ ಅಟ್ಯಾಚ್ ಮಾಡ್ತೀನಿ ಹಂಗೇನೆ ಇದ್ರದ್ದು, ಓಕೆನಾ? ಇದು ಒಂದು. ಆಮೇಲೆ ಇನ್ನ ಒಂದು ಅದು ಲೆಹಂಗಾನೆ ನೋಡಿ. ಇದು ನೋಡಿ, ಇದು ಇದು ಅಷ್ಟೇನೆ ನೋಡಿ. ಬ್ಲೌಸ್ ಈ ರೀತಿ ಬರುತ್ತೆ. ಬ್ಲೌಸ್ ಈ ತರ ಇದೆ ಇದು ನೋಡಿ ಹಿಂಗೆ. ಇದು ಆ ಇದು ಅಷ್ಟೇ ನಾ ತಗೊಂಡಿದ್ದು. ಈ ತರ ಎಲ್ಲ ನಾ ತಗೊಂಡು ಹೊಲ್ಸಿ ಅಟ್ಯಾಚ್ ಮಾಡಿರೋದು ಹೆಂಗ್ ಬೇಕೋ ಹಂಗೆ ನೋಡಿ. ಮತ್ತೆ ಬ್ಯಾಕ್ ಸೈಡ್ ಈ ತರ, ಬ್ಯಾಕ್ ಸೈಡ್ ಈ ತರ ಬರುತ್ತೆ. ಆಮೇಲೆ ಲೆಹೆಂಗಾ ಒಂದು ನೋಡಿ, ಲೆಹೆಂಗಾಗುನು ಈ ರೀತಿ ಕೊಡ್ಸಿದೀನಿ ಈ ರೀತಿ. ಇದು ಅಷ್ಟೇ, ಇದು ಮೀಟರ್ ಮೀಟರ್ ಸಿಗುತ್ತೆ. ಇದು one meter, five meter, eight meter ಆ ತರ ಸಿಗುತ್ತೆ ನೋಡಿ. ಈ ತರ ಫ್ಲೇರ್ಸ್ ಫ್ಲೇರ್ಸ್ ಬಂದಿದೆ ನೋಡಿ, ತುಂಬಾ ಚೆನ್ನಾಗಿದೆ. ಇದಕ್ಕೆ ದುಪಟ್ಟ ಏನಿಲ್ಲ, ಕ್ರಾಪ್ ಟಾಪ್ ತರ ಹಾಕೊಳ್ಳೋದು ಇದು. ಇದು ಮೀಟರ್ ಬಂದು ಸ್ವಲ್ಪ ಒನ್ ಫಿಫ್ಟಿ ಟೂ ಹಂಡ್ರೆಡ್. ಸ್ವಲ್ಪ ಬಟ್ಟೆ ತುಂಬಾ ಚೆನ್ನಾಗಿದೆ ಇದು. ಒನ್ ಫಿಫ್ಟಿ ಟೂ ಹಂಡ್ರೆಡ್ ಆ ತರ ಕೊಟ್ಟು ತಗೊಂಡಿರೋದು ಇದು. ಫುಲ್ಲು ಕಂಪ್ಲೀಟ್ ಆಲ್ಮೋಸ್ಟ್ ಒಂದು ಫ್ಲೇರ್ಸ್ ಬಂದಿದೆ ಅಲ್ವಾ, ಸೊ ಹಂಗಾಗಿ ಒಂದು ಸೆವೆನ್ ಏಟ್ ಮೀಟರ್ಸ್ ಆ ತರ ತಗೊಂಡಿರ್ತೀನಿ ಅನ್ಸುತ್ತೆ, ನನಗೆ ನೆನಪಿಲ್ಲ ಕರೆಕ್ಟಾಗಿ. ಮತ್ತೆ ಇದು ಅಷ್ಟೇ, ಈ ತರ ಬ್ಲೌಸು ಹೊಲಿಸ್ಬೇಕು ಅಂತಂದ್ರೆ, ಈ ತರ ಬ್ಲೌಸ್ ಹೊಲಿಸ್ಬೇಕು ಅಂತಂದ್ರೆ ತುಂಬಾ ಬಟ್ಟೆ ಬೇಕಾಗುತ್ತೆ, ಸ್ವಲ್ಪ ಎಕ್ಸ್ಟ್ರಾ ಒಂದ್ ಮೀಟ್ರ್ ಜಾಸ್ತಿನೇ ತಗೊಂಡಿರ್ಬೇಕು. ಮತ್ತೆ ಈ ರೀತಿ ಎಲ್ಲ ನಮ್ಗೆ ಒನ್ ಒನ್ ರೋಲೇ ಕೊಡ್ತಾರೆ ನಮ್ಗೆ ಅಲ್ಲಿ ಶ್ರೀರಾಮ್ಪುರಂ ಅಲ್ಲಿ. ಒಂದ್ ಮೀಟ್ರ್ ಕೇಳಿದ್ರು ಕೊಡ್ತಾರೆ ನಮ್ಗೆ. ಈ ತರ ಎಲ್ಲ ಹೊಲ್ಸೋ ಪ್ಲಾನ್ ಇದ್ರೆ ನೋಡಿ ಎಷ್ಟ್ ಚೆನ್ನಾಗಿದೆ. ಈ ತರ ಹೊಲ್ಸೋ ಪ್ಲಾನ್ ಇದ್ರೆ ಆಲ್ಮೋಸ್ಟ್ ಒನ್ ಒಂದ್ ಇದ್ರಲ್ಲಿ ಒಂದು ಟೆನ್ ಮೀಟರ್ ಫಿಫ್ಟೀನ್ ಮೀಟರ್ ಆ ತರ ನಾವ್ ಯಾ ಎಷ್ಟು ಮೀಟರ್ ಬಟ್ಟೆ ತಗೊಂತೀವಿ ಅಷ್ಟು ಮೀಟ್ರು ನಾವ್ ಇದು ತಗೋಬೇಕಾಗುತ್ತೆ. ಲೈನಿಂಗ್ ಎಲ್ಲ ಆ ಟೈಲರ್ ಶಾಪ್ ಅಲ್ಲೇ ಹೊಲ್ಕೊಡ್ತಾರೆ ಅಲ್ವಾ, ಸೊ ಹಂಗಾಗಿ ನೋಡಿ ಆ ಇದು ಇದಕ್ಕೆ ಪಟ್ಟಿ ಹಾಕ್ಸೋದೇ ನನಗಿಷ್ಟ. ಯಾಕಂದ್ರೆ ಈ ದಾರ ಅದೆಲ್ಲ ನನಗಿಷ್ಟ ಆಗಲ್ಲ. ಈ ರೀತಿ ಪಟ್ಟಿ ಹಾಕ್ಸಿ ಹೊಲ್ಸೋದೇ ಚೆನ್ನಾಗಿರುತ್ತೆ, ಸ್ಟಿಫ್ ಆಗು ಕುತ್ಕೊಳ್ಳುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಕಲರ್ ಎಷ್ಟು ಬ್ರೈಟ್ ಆಗಿದೆ ಅಂತಂದ್ರೆ ಇದ್ರದ್ದು ತುಂಬಾ ಬ್ರೈಟ್ ಇದೆ ಕಲರ್ ಇದು. ಇದಕ್ಕೇನು ದುಪ್ಪಟ್ಟ ಏನಿಲ್ಲ, ಹಂಗೆ ಕ್ರಾಪ್ ಟಾಪ್ ತರ ವೇರ್ ಮಾಡ್ಬೋದು. ತುಂಬಾ ಚೆನ್ನಾಗಿದೆ ಇದು ನೋಡಿ, ಬ್ರೈಟ್ ಕಲರ್ ಇದು. ಸೊ ಇದು ಮೆಹಂದಿಗೆ ಅರ್ಶಿನ ಶಾಸ್ತ್ರಕ್ಕೆಲ್ಲ ಯೂಸ್ ಆಗುತ್ತೆ. ಇದು ತುಂಬಾ ಚೆನ್ನಾಗ್ ಅನ್ಸುತ್ತೆ. ಆಕ್ಚುಲಿ ತುಂಬಾ ಚೆನ್ನಾಗಿದೆ ಇದು ಕಲರು. ನನ್ನ ತಂಗಿ ಸೆಲೆಕ್ಷನ್ ಇದು, ನನ್ನ ತಂಗಿದೇನೇನೆ, ಇಬ್ರು ಹೋಗಿ ಪರ್ಚೇಸ್ ಮಾಡಿದ್ದು ಇದು. ಅವಳು ಒಂದ್ಸಲಿನೂ ಹಾಕೇ ಇಲ್ಲ ಅನ್ಕೊಂತೀನಿ ನಾನು ಇದನ್ನ. ಹ್ಮ್ ನನ್ ನನ್ನ ಮೆಹಂದಿ ಶಾಸ್ತ್ರಕ್ಕೆ ಅರ್ಶಿನ ಶಾಸ್ತ್ರಕ್ಕೆ ಏನೋ ತಗೊಂಡ್ಲು. ಒಂದ್ ಆ ಹಾಫ್ ಎನ್ ಅವರ್ ಏನೋ ಹಾಕಿರ್ಬೇಕೇನೋ, ಹಾಫ್ ಎನ್ ಅವರು ಹಾಕಿಲ್ಲ ಅನ್ಸುತ್ತೆ ಅವಳು. ಹೆಂಗಿದ್ಯೋ ಫೋಲ್ಡಿಂಗ್ಸ್ ಹಂಗೆ ಇದೆ ಇದು ನೋಡಿ. ಆಮೇಲೆ ನೆಕ್ಸ್ಟ್ ಬಂದು ಇದು, ಇದಂತೂ ನನ್ನ ಫೇವ್ರೆಟ್ ಅಂತಾನೆ ಹೇಳ್ಬೋದು. ತೋರಿಸ್ತೀನಿ ನೋಡಿ. ಬ್ಲೌಸ್ ಈ ರೀತಿ ಬರುತ್ತೆ. ನನ್ಗಿದು ಬೋ ತುಂಬಾ ಇಷ್ಟ ನನ್ಗಿದು. ಬ್ಯಾಕ್ ಸೈಡ್ ಇದು ನೋಡಿ. ನನ್ಗೆ ಈ ಕಲರ್ ಇಷ್ಟ. ನನ್ ಪರ್ ಹಾ ಇನ್ನೊಂದು ಪರ್ಪಲ್ ಇಷ್ಟ ಅಂತ ಹೇಳಿಲ್ಲ ನೋಡಿ, ಈ ಕಲರ್ ಇಷ್ಟ ನನ್ಗೆ. ಇದು ಅಷ್ಟೇ, ಇದು ಪೀಸ್ ತಗೊಂಡೆ ಹೊಲ್ಸಿದ್ದು, ಬೊಟಿಕಲ್ಲೇ ಹೊಲ್ಸಿದ್ದು ಇದನ್ನ. ನಾನು ಅನ್ ಆ ಬೊಟ್ಟಿಸ್ ಒಂದೇ ಬೊಟಿಕಲ್ಲಿ ಹೊಲ್ಸಲ್ಲ ನಾನು. ಯಾರು ಬೇಗ ಕೊಡ್ತಾರೆ ಅವ್ರ ಹತ್ರ ಫಂಕ್ಷನ್ ಯಾವಾಗ ಯಾವಾಗ ಇರುತ್ತೆ, ಯಾರು ಬೇಗ ಕೊಡ್ತಾರೆ ಅವ್ರ ಬೊಟಿಕಲ್ಲಿ ಹೋಗಿ ಹೊಲ್ಸ್ಬಿಡ್ತಿದ್ದೆ. ಅಂದ್ರೆ ಪರ್ಟಿಕ್ಯುಲರ್ ಆಗಿ ಒಂದ್ ಎರಡ್ ಮೂರು ಬೊಟಿಕ್ ಇದೆ, ಆ ಅಲ್ಲಿ ಕೊಡ್ತೀನಿ ಕೊಡ್ತೀವಿ ಯಾವಾಗ್ಲೂ ನಾವು. ಇಲ್ಲಿ ಈ ಕಡೆ ಬಂದ ಮೇಲೆ ಸ್ವಲ್ಪ ಟೈಲರ್ ಶಾಪೇ ಜಾಸ್ತಿ. ಇಲ್ಲಿ ಬೊಟೀಕ್ ಅಂದ್ರೆ ನಾವು ಸಿಟಿಗೆ ಹೋಗ್ಬೇಕು ನೋಡಿ ಈ ತರ.
ಚೆನ್ನಾಗಿದೆ ಅಲ್ಲ ಕಾಂಬಿನೇಷನ್ ನೋಡಿ, ಕಾಂಬಿನೇಷನ್ನು. ಇದು ಅಷ್ಟೇ ನನ್ನ ತಮ್ಮನ್ನ ಬೀಗ್ರೂಟಕ್ಕೆ ಹೊಲ್ಸಿದ್ ನಾನಿದು. ಅದೇ ಆಲ್ಮೋಸ್ಟ್ ಎಲ್ಲ ಫೈವ್ ಇಯರ್ಸ್. ಇದು ಅಷ್ಟೇ ಒಂದೇ ಟೈಮ್ ವೇರ್ ಮಾಡಿದ್ ನಾನು. ಇದು ಕ್ರಾಪ್ ಟಾಪು, ಇದಕ್ಕೆ ದುಪ್ಪಟ್ಟ ಇಲ್ಲ. ನನ್ ಮೇನು ಈ ಬೋ ಬೇಕು ಅಂತಾನೆ ನಾನು ಹೊಲ್ಸಿರೋದು ಇದು. ನೋಡಿ ಬೋ ಅಂತೂ ಎಷ್ಟು ಕ್ಯೂಟ್ ಆಗಿದೆ ಅಲ್ವಾ, ಸೂಪರ್ ಇದೆ. ನನ್ಗಿದು ತುಂಬಾ ಇಷ್ಟ ನನ್ಗಿದು. ಕಲರ್ ಕಲರ್ ಅಂತೂ ಬಟ್ಟೆ ಕ್ವಾಲಿಟಿ ಚೆನ್ನಾಗಿದೆ. ಪ್ರೈಸ್ ಏನಪ್ಪಾ ಅಂತಂದ್ರೆ ಇದು ಸ್ವಲ್ಪ ಕಾಸ್ಟ್ಲಿನೇ, ಈ ಬಟ್ಟೆ ಸ್ವಲ್ಪ ಕಾಸ್ಟ್ಲಿನೇ, ಟೂ ಫಿಫ್ಟಿ ಟೂ ಹಂಡ್ರೆಡ್ ಸ್ವಲ್ಪ ಕಾಸ್ಟ್ಲಿನೇ ಇದೆ ಇದು ಸ್ವಲ್ಪ. ಇದು ನಾವು ಎಲ್ ಯಾವ ಬೊಟಿಕಲ್ಲಿ ಹೊಲ್ಸಿದ್ವೋ ಅಲ್ಲೇ ತಗೋ ಅಲ್ಲೇನೆ ತಗೋ ಪರ್ಚೇಸ್ ಮಾಡಿದ್ದಿದ್ದು. ಆ ನಂದಿನಿ ಲೇಔಟಲ್ಲಿ ಒಂದು ಕಲರ್ಸ್ ಅಂತ ಇದೆ, ಶೋರೂಮ್ ಟೈಪು, ಅಲ್ಲೇ ಬಟ್ಟೆನೇ ಸಿಗುತ್ತೆ, ಅಲ್ಲೇ ಹೊಲ್ಕೊಡ್ತಾರೆ. ಇದು ಶ್ರೀರಾಮ್ಪುರದಲ್ಲೆಲ್ಲ ತಗೊಂಡಿದ್ ನಾನಿದು. ಇದು ಅಲ್ಲೇ ಬೊಟಿಕಲ್ಲಿ ತಗೊಂಡು ಅಲ್ಲೇ ಹೊಲ್ಸಿದ್ದಿದ್ದು. ಅದು ಫೇಮಸ್ಸು ಅಲ್ಲಿ, ಅದು ಶೋರೂಮ್ ಟೈಪು ಬೊಟಿಕ್ ಕಮ್ ಈ ತರ ಎಲ್ಲ ಸಿಗುತ್ತೆ ಅಲ್ಲಿ. ತುಂಬಾ ಚೆನ್ನಾಗಿದೆ. ಇದು ಅಷ್ಟೇ ಹ್ಮ್ two fifty three hun three hundred something. ಸ್ವಲ್ಪ ಅಲ್ಲಿ ಶ್ರೀರಾಮ್ಪುರ ಕಂಪೇರಿಟಿವ್ಲಿ ಅಲ್ಲಿ ಸ್ವಲ್ಪ ಕಾಸ್ಟ್ಲಿನೇ ಇತ್ತು. ಸ್ವಲ್ಪ ಅರ್ಜೆಂಟಲ್ಲಿ ಬೇಕಿತ್ತು ಅಂತ ನಾನೆಲ್ಲ ಅರ್ಜೆಂಟೇನೆ, ಒಂದ್ ತಿಂಗಳಿದೆ ಅಂತಂದ್ರೆ ತಗೊಂಡಿರ್ತೀನಿ, ಎಲ್ಲ ಮೂರ್ ತಿಂಗಳು ನಾಲ್ಕು ತಿಂಗಳು ಮುಂಚೆನೆ ಎಲ್ಲ ರೆಡಿ ಮಾಡ್ಕೊಂಡಿರ್ತೀವಿ. ಆದ್ರೂ ಸ್ವಲ್ಪ ಅದು ಇದು ಟೆನ್ಷನ್ಗೆ ಸ್ವಲ್ಪ ಹಂಗೆ. ಚೆನ್ನಾಗಿದೆ ಅಲ್ವಾ? ಓಕೆ, ನೆಕ್ಸ್ಟ್ ನಾಲ್ಕನೇ ತೋರಿಸ್ತೀನಿ ಈಗ ನೋಡಿ. ಇದು ಇದೂನು ಕ್ರಾಪ್ ಟಾಪೇನೆ. ಇದು ಬ್ಲೌಸು ಹೊಲ್ಸಿದ್ದು, ಇದು ಪೀಸ್ ತಗೊಂಡು ಹೊಲ್ಸಿದ್ದು ಬ್ಲೌಸು ನೋಡಿ ಹಿಂಗೆ ಈ ರೀತಿ ಈ ರೀತಿ ಬರುತ್ತೆ ಬ್ಲೌಸು. ಇದು ಆಕ್ಚುಲಿ ನಂಗೆ ಇದು ಟ್ರೆಂಡ್ಸ್ ಅಲ್ಲಿ ಸಿಕ್ಕಿದ್ದು ನಂಗೆ, ಇದು ನಾನು ಸ್ಟಿಚಿಂಗ್ ಮಾಡಿಸಿದ್ದಲ್ಲ, ಇದು ಟ್ರೆಂಡ್ಸ್ ಅಲ್ಲಿ ಸಿಕ್ಕಿದ್ದು ನಂಗೆ. ಇದಕ್ ಬರೀ ನನ್ ನನ್ಗೆ ಬರೀ ಇದು ಮಾತ್ರ ಸಿಕ್ಕಿತ್ತು. ಸೊ ಇದಕ್ಕೆ ಏನಪ್ಪ ಮ್ಯಾಚ್ ಮಾಡೋದು ಅನ್ನೋವಾಗ ಅಲ್ಲೇನೆ ನಂದು ಬೊಟಿಕಲ್ಲೇನೆ ಇದು ಈ ತರ ಪೀಸ್ ಮಿಕ್ಸ್ ಅಂಡ್ ಮ್ಯಾಚ್ ಮಾಡ್ಕೊಂಡು ನೋಡಿ, ಮಿಕ್ಸ್ ಅಂಡ್ ಮ್ಯಾಚ್ ಮಾಡ್ಕೊಂಡು ಹೊಲ್ಸಿದ್ದು ಅಲ್ಲೇನೆ. ಇದೇನಕ್ಕೆ ಹೊಲಿಸ್ದೆ ನಾನು? ಆ ಇದು ಕೂಡ ಒಂದ್ ಫೈವ್ ಇಯರ್ಸ್ ಬ್ಯಾಕೇನೆ.
ಇದು ಒಂದು ಟೂ ಟೈಮ್ಸ್ ಟೂ ಟೈಮ್ಸ್ ಏನೋ ವೇರ್ ಮಾಡಿದ್ದೀನಿ ಅಷ್ಟೇ. ಈ ಈ ಡ್ರೆಸ್ಸಲ್ಲಿ ಹಾಕೊಂಡಿರುವಂಥ ಫೋಟೋನ ನನ್ನ ಹಸ್ಬೆಂಡ್ಗೆ ಕಳ್ಸಿದ್ದು ಫಸ್ಟ್ ಟೈಮು. ಇವಳೇ ಹುಡುಗಿ ಅಂದ್ಬಿಟ್ಟು ಕಳ್ಸಿದ್ದಂತೆ. ಅದು ಯಾವಾಗಲೂ ಹೇಳೋರು, ಈ ಡ್ರೆಸ್ ಹಾಕೊಂಡ್ರೆ ನಾನು ತುಂಬ ಉದ್ದು ಕಾಣಿಸ್ತೀನಿ. ನಾನು ಆ್ಯಕ್ಚುಲಿ ಶಾರ್ಟ್ ಇದ್ದೀನಿ, ಈ ಡ್ರೆಸ್ ಹಾಕೊಂಡಿದ್ದೆ ನಾನು ಫೋಟೋದಲ್ಲಿ, ತುಂಬ ಉದ್ದು ಕಾಣಿಸ್ತಿದ್ನಂತೆ ನಾನು. ಹೀಲ್ಸು ಹಾಕೊಂಡಿದ್ದೆ ನಾನು. ಏನೋ ನೋಡಿ ಚೆನ್ನಾಗಿದೆ ಅಲ್ವಾ. ಇದಕ್ಕೆ ದುಪ್ಪಟ್ಟ ಇದೆ, ಅದು ನಮ್ಮ ಅತ್ತೆ ಮನೇಲಿ ಇದೆ, ಅದು ಮಿಸ್ ಆಗಿದೆ. ಇದು ಪಿಂಕ್ ಕಲರ್ ದುಪ್ಪಟ್ಟ ತಗೊಂಡಿದ್ದೀನಿ, ಅದನ್ನು ಕೂಡ ಮೀಟರ್ ಲೆಕ್ಕದಲ್ಲಿ ತಗೊಂಡಿದ್ದೀನಿ ನಾನು, ಮಿಕ್ಸ್ ಅಂಡ್ ಮ್ಯಾಚ್ ಮಾಡ್ಕೊಂಡಿದ್ದೀನಿ. ಓಕೆನಾ. ನೆಕ್ಸ್ಟ್ ಬಂದು ನೋಡಿ, ಇದು ಬ್ಲೌಸ್ ಬಂದು ಇದು ಇದು ಒಂದು ಇದೂನು ಇದು ಎಲ್ಲಿ ತಗೊಂಡಿದ್ದು, ಕಲರ್ಸ್ ಅಲ್ಲೇ ಅನ್ಸುತ್ತೆ. ಇದು ಕೂಡ ಕಲರ್ಸ್ ಅಲ್ಲೇ ತಗೊಂಡಿದ್ದು, ನನ್ನ ತಂಗಿದಿದು. ನೋಡಿ ಈ ರೀತಿ ಹೊಲ್ಸಿದಾಳು ಅವಳು. ನೋಡಿ ನೋಡಿ ಇದು ಇದೆಲ್ಲ ನಾವೇ ತಗೊಂಡಿದ್ದಿದ್ದು. ಇದೇ ತರ ಬೇಕು ಅಂತ ಅಂದ್ಬಿಟ್ಟು ಎಲ್ಲ ತಗೊಂಡು ಈ ತರ ಮಾಡ್ಸಿರೋದು. ನೋಡಿ ಇಲ್ಲೂ ಬಂದಿದೆ, ಇಲ್ಲೂ ಬಂದಿದೆ. ಫುಲ್ ತೋರಿಸ್ತೀನಿ ನೋಡಿ. ನೋಡಿ ಈ ತರ ಇದು ಅಷ್ಟೇ, ಇದೂನು ನಾವೇ ತಗೊಂಡಿದ್ದು, ಮೀಟರ್ ಎಷ್ಟು ಬೇಕಷ್ಟು. ಆಮೇಲೆ ಇದು ಫುಲ್ ಫ್ಲೇರ್ಸ್ ನೋಡಿ. ಇದು ಆಕ್ಚುಲಿ ಇದು ಟೈಯಿಂಗ್ ಟೈಯಿಂಗ್ ಇದೆ, ಇದು ಟೈಯಿಂಗ್ ಇದೆ. ಸ್ವಲ್ಪ ಸಣ್ಣ ದಪ್ಪ ಆದ್ರೂನು ಅಡ್ಜಸ್ಟ್ ಮಾಡಿ ಹಾಕೊಬೋದು. ಇದು ತುಂಬಾ ಫ್ಲೇರ್ಸ್ ಇದೆ ಇದು ನೋಡಿ. ಇದು ಕೂಡ ಅಷ್ಟೇ, ಕಲರ್ ತುಂಬಾ ಚೆನ್ನಾಗಿದೆ. ಈ ಕಲರ್ ಎತ್ತಿ ಕಾಣಿಸುತ್ತೆ ನೋಡಿ ಕಲರು. ಇದು ಬಂದು ತ್ರೀ ಹಂಡ್ರೆಡ್ ತ್ರೀ ಫಿಫ್ಟಿ ಅನ್ಕೊಂತೀನಿ ಇದು. ಮೀಟರ್ ಬಂದು ಇದು ಸುಮಾರು ಒಂದು ಆರು ಏಳು ಮೀಟರ್ ತಗೊಂಡಿರ್ಬೇಕಿದು. ಯಾಕಂದ್ರೆ ಇಲ್ಲಿ ಫ್ಲೇಸ್ ಜಾಸ್ತಿ ಬಂದಿಲ್ಲ, ನಾನು ಮೊದಲೇ ಹೇಳ್ದಂಗೆ ಫ್ಲೇಸ್ ಜಾಸ್ತಿ ಈ ತರ ನಿಮ್ಗೆ ಈ ತರ ನೆರಿಗೆ ಕುತ್ಕೋಬೇಕು ಅಂತಂದ್ರೆ ನೀವು ಆದಷ್ಟು ಮೀಟರ್ನ ಜಾಸ್ತಿ ತಗೋಬೇಕು. ಆವಾಗ್ಲೇ ನೆರಿಗೆ ತುಂಬಾ ಚೆನ್ನಾಗಿ ಕುತ್ಕೊಳ್ಳುತ್ತೆ, ಇಲ್ಲಾಂದ್ರೆ ಚೆನ್ನಾಗಿ ಕಾಣಿಸಲ್ಲ. ಆಮೇಲೆ ಇದಕ್ಕೆ ದುಪ್ ದುಪ್ಪಟ್ಟ ಇದೆ ನೋಡಿ, ದುಪ್ಪಟ್ಟ ಈ ತರ. ಇದು ಆ ಆ ಬಟ್ಟೆದೇ ಬಂದಿತ್ತಲ್ಲ, ಅದನ್ನು ಸ್ವಲ್ಪ ಮಾಡಿದ್ದಾರೆ ಮಿಕ್ಸ್ ಅಂಡ್ ಮ್ಯಾಚ್. ಮತ್ತೆ ಇದು ಸಪ್ರೇಟ್ ತಗೊಂಡಿದ್ವಲ್ಲ, ಅದು ಕೂಡ ಮಿಕ್ಸ್ ಅಂಡ್ ಮ್ಯಾಚ್ ಮಾಡಿದ್ದಾರೆ. ಸೊ ನೋಡಿ ಫುಲ್ ತೋರಿಸ್ತೀನಿ ಹೆಂಗ್ ಕಾಣಿಸುತ್ತೆ ಅಂತ.
ಹಾಕೊಂಡಾಗಂತೂ ತುಂಬಾ ಸೂಪರಾಗಿ ಕಾಣಿಸ್ತಿತ್ತು ನೋಡಿ, ಚೆನ್ನಾಗಿ ಮ್ಯಾಚ್ ಆಗುತ್ತೆ ಅಲ್ವಾ. ಇದು ಅಷ್ಟೇ ಒಂದೇ ಟೈಮು, ಒಂದೇ ಒಂದೇ ಟೈಮು ಎಲ್ಲ ಒನ್ ಒನ್ ಟೈಮ್ ಅಷ್ಟೇ, ಜಾಸ್ತಿ ಯೂಸ್ ಮಾಡಿಲ್ಲ. ನೆಕ್ಸ್ಟ್ ತೋರಿಸ್ತೀನಿ ನೋಡಿ. ನೆಕ್ಸ್ಟ್ ಒಂದು ಇದು ಇದು ಕೈಂಡ್ ಆಫ್ ಬ್ಲೂ ಅಲ್ಲಿ ನಂದು ಫಸ್ಟ್ ಲೆಹೆಂಗಾ ಅನ್ಕೊಂತೀನಿ ಇದು. ನಾನು ಸುಮಾರು ಒಂದು ಏಳೆಂಟು ವರ್ಷ ಆಗಿರ್ಬೋದೇನೋ. ಇದು ಸಪರೇಟ್ ಹೊಲ್ಸಿದ್ದು, ತೋರಿಸ್ತೀನಿ. ಇದು ನೋಡಿ ಈ ತರ ಬರುತ್ತೆ ಲೆಹೆಂಗಾ. ಇದು ಆನ್ಲೈನ್ ಅಲ್ಲಿ ಏನೋ ತಗೊಂಡಿದ್ ನಾನು ಅವಾಗ, ಸುಮಾರು ವರ್ಷಗಳೇ ಆಯ್ತು ನಾನು ಇದು ತಗೊಂಡು, ಆನ್ಲೈನ್ ಅಲ್ಲಿ ತಗೊಂಡಿದ್ದು. ನಂಗೆ ಅವಾಗ ಲೆಹೆಂಗಾ ಹೆಂಗ್ ತಗೋಬೇಕಂತಾನು ಐಡಿಯಾ ಇರ್ತಾ ಇರ್ಲಿಲ್ಲ ನನಗೆ. ಇದು ಡೋರಿ ಚೆನ್ನಾಗಿದೆ ಅಲ್ವಾ ಡೋರಿ. ಇದಕ್ಕೆ ಬೇರೆ ಬ್ಲೌಸ್ ಇದೆ, ಕ್ರಾಪ್ ಟಾಪ್ ಇದೆ. ಆಕ್ಚುಲಿ ನಾನೇನ್ ಮಾಡ್ದೆ, ಆ ಅದಕ್ಕೆ ಇದನ್ನ ಯಾಕೆ ಹಾಕೋಬಾರ್ದು ಅಂದ್ರೆ ಇದು ಹೊಲ್ಸಿದ್ದು, ಇದು ಇದು ಪೀಸ್ ತಂದು ಹೊಲ್ಸಿದ್ದಿದ್ದು. ಆ ಇದಕ್ಕೆ ಮಿಕ್ಸ್ ಅಂಡ್ ಮ್ಯಾಚ್ ನೋಡಿ ಎಷ್ಟ್ ಚೆನ್ನಾಗ್ ಕಾಣಿಸುತ್ತೆ. ಇದಕ್ಕೇನ್ ದುಪ್ಪಟ್ಟ ಇಲ್ಲ, ಹಂಗೆ ಕ್ರಾಪ್ ಟಾಪ್ ತರ ವೇರ್ ಮಾಡ್ಬೋದು. ಇದು ಅಷ್ಟೇ ನನ್ನ ಫೇವ್ರೆಟ್. ಆಮೇಲೆ ಇನ್ನ ಒಂದು ತೋರಿಸ್ತೀನಿ. ಹ್ಮ್ ಇದು ಇದು ತೋರಿಸ್ತೀನಿ ನೋಡಿ. ನೋಡಿ ಇದು ಇದು ಬಂದು ಟ್ರೆಂಡ್ಸ್ ಎಜಿಯೋ ಬ್ರ್ಯಾಂಡ್. ಇದು ಎಜಿಯೋ ಬ್ರ್ಯಾಂಡ್ ಅಲ್ಲಿ ತಗೊಂಡಿರೋದು ಇದು. ಆಮೇಲೆ ಬ್ಲೌಸ್ ಬಂದು ಬ್ಲೌಸ್ ಸ್ಲೀವ್ಲೆಸ್, ಬೇಕಿದ್ರೆ ಸ್ಲೀವ್ಸ್ ಅಟ್ಯಾಚ್ ಮಾಡ್ಕೊಬಹುದು ನೋಡಿ, ಚೆನ್ನಾಗಿದೆ ಅಲ್ವಾ. ಇದು ಆಕ್ಚುಲಿ ನಂದು ಮೆಹಂದಿ, ನಂದು ವಿಡಿಯೋಸ್ ನೋಡಿರ್ತೀರಾ, ಆ ಮೆಹಂದಿಗೇನೋ ಹಾಕೊಂಡಿದ್ದೆ ನಾನು, ಮೆಹಂದಿ ಕರೆಕ್ಟ್. ಆಮೇಲೆ ಇದಕ್ಕೆ ದುಪ್ಪಟ್ಟ ಇರ್ಲಿಲ್ಲ, ಇದು ಕ್ರಾಪ್ ಟಾಪ್ ಅಲ್ವಾ, ಸೊ ದುಪ್ಪಟ್ಟ ಇರ್ಲಿಲ್ಲ. ಇದು ಶ್ರೀರಾಮ್ಪುರಂ ಅಲ್ಲಿ ಪರ್ಚೇಸ್ ಮಾಡಿದ್ದಿದ್ದು. ಈ ದುಪ್ಪಟ್ಟಾಗೆ ಒಂದು ಟೂ ಫಿಫ್ಟಿ ಸಮಥಿಂಗ್ ಏನೋ ಕೊಟ್ಟಿದ್ದೆ, ಒಂದ್ ತ್ರೀ ತ್ರೀ ಇಯರ್ಸ್ ಬ್ಯಾಕು. ನೋಡಿ ಇಲ್ಲೇ ಇದೆ ಅಜಿಯೋ ಅಂತ, ಅಜಿಯೋ ಬ್ರ್ಯಾಂಡ್ ಇದು. ಯೂಶಲಿ ನಾನು ನಾನು ನನ್ನ ತಂಗಿ ತುಂಬಾ ಪ್ರಿಫರ್ ಮಾಡೋದೇನೆ ಬ್ರ್ಯಾಂಡೆಡ್, ಯಾಕಂದ್ರೆ ಬಾಳ್ಕೆನೂ ಬರುತ್ತೆ. ಸ್ವಲ್ಪ ಒಂದು ಮುನ್ನೂರು ನೂರು ರೂಪಾಯಿ ಜಾಸ್ತಿ ಆದ್ರೂ ಸ್ವಲ್ಪ ಬ್ರ್ಯಾಂಡೆಡ್ ತಗೊಂಬಿಟ್ರೆ ಬೆಸ್ಟ್ ನೋಡಿ. ಆ ಸುಮ್ಮನೆ ಅಂಥದ್ದು ಇಂಥದ್ದು ತಗೊಂಡು ಸುಮ್ಮನೆ ವೇಸ್ಟ್ ಮಾಡೋ ಬದಲು ಇಂಥದ್ದು ತಗೊಂಡ್ರೆ ವರ್ಷಾನ್ಗಟ್ಲೆ ಆರಾಮಾಗಿ ವಾರ್ಡ್ರೂಫಲ್ಲಿ ಕೂತಿರುತ್ತೆ ಇದು. ಸೊ ನೋಡಿ ಈ ತರ ವೇಲ್ ಹಾಕೊಂಡ್ರೆ ಚೆನ್ನಾಗಿ ಕಾಣಿಸುತ್ತೆ. ಇದು ದುಪ್ಪಟ್ಟ ಇಲ್ಲದೇ ಇದ್ರೂನು ಚೆನ್ನಾಗಿ ಕಾಣಿಸುತ್ತೆ ಆಕ್ಚುಲಿ. ಇದು ಇದು ಸ್ವಲ್ಪ one one time two time ಹಾಕಿದ್ದೀನಿ ಅನ್ಸುತ್ತೆ ಇದು ಅಷ್ಟೇ. ಆಲ್ಮೋಸ್ಟ್ ಎಲ್ಲ ಒನ್ ಟೈಮ್, ಅದು ಜಾಸ್ತಿ ಅಂದ್ರೆ ಟೂ ಟೈಮ್ ಅಷ್ಟೇ ನಾನು ಹಾಕಿರೋದು. ಏನಕ್ಕೆ ಈ ತರ ನೀವು ಅಂತ ಕೇಳ್ತಾ ಇದ್ದೀರಾ? ಯಾಕೆ ಅಂದ್ರೆ ಫಂಕ್ಷನ್ಗೆ ಹಾಕೊಂಡು ಹೋಗಿರ್ತೀವಿ, ಆ ಎಲ್ರು ನೋಡ್ಬಿಟ್ಟಿರ್ತಾರೆ, ಪಿಕ್ಸ್ ಬೇರೆ ಹಾಕ್ಬಿಟ್ಟಿರ್ತೀವಿ, ಇನ್ಸ್ಟಾಗ್ರಾಮ್ ಫೇಸ್ಬುಕ್ ಅಂತೆಲ್ಲ ಪಿಕ್ಸ್ ಹಾಕ್ಬಿಟ್ಟಿರ್ತೀವಿ, ನೋಡ್ಬಿಟ್ಟಿರ್ತಾರಲ್ಲ, ಅದು ಇನ್ನೊಂದು ಫಂಕ್ಷನ್ಗೆ ಹಾಕೊಂಡು ಹೋಗಕ್ ಬೇಜಾರು. ನೋಡ್ಬಿಟ್ಟಿರ್ತಾರೆ ಅನ್ನೋದಕ್ಕಿಂತ ಆ, ನನಗೆ ಪರ್ಸ್ನಲ್ ಆಗಿ ಬೇಜಾರು ಹಾಕೊಳಕ್ಕೆ. ಸೊ ಹಂಗಾಗಿ ಆ, ತುಂಬಾ ಕ್ಲೋಸ್ ರಿಲೇಟಿವ್ ಇರ್ತಾರಲ್ಲ, ಆ, ಅಂಥವ್ರ ಫಂಕ್ಷನಿಗೆ ಮಾತ್ರನೇ ಆ ಸ್ಪೆಂಟ್ ಮಾಡಿ, ದುಡ್ಡು ಸ್ಪೆಂಟ್ ಮಾಡಿ ಆ ಪರ್ಸ್ನಲ್ ಆಗಿ ಹೆಂಗ್ ಬೇಕು ಹಂಗೆ ಸ್ಟಿಚ್ ಮಾಡಿಸ್ಕೊಂತೀವಿ ನಾವು. ವರ್ತ್ ಅನ್ಸುತ್ತೆ, ಏನ್ ಅದ್ರಿಂದ ಏನಿಲ್ಲ, ನಮ್ ಖುಷಿ ಅದು, ಬಟ್ಟೆ ಹಾಕೊಳ್ಳೋದು ನಮ್ ಖುಷಿ ಅಲ್ವಾ. ತುಂಬಾ ಅಂದ್ರೆ ತುಂಬಾ ಬಟ್ಟೆ ಕ್ರೇಜು. ಈಗ ಸ್ವಲ್ಪ ಕಮ್ಮಿ ಮಾಡಿದೀನಿ, ಮಕ್ಕಳು ಸ್ವಲ್ಪ ಫಸ್ಟ್ ಮಕ್ಕಳು ಆಮೇಲೆ ನಾನ್ ತಗೊಳ್ಳೋಣ ಬಿಡು ಅಂತ ಅಂದ್ಬಿಟ್ಟು ಕಮ್ಮಿ ಮಾಡ್ಬಿಟ್ಟಿದೀನಿ. ಆ ನೆಕ್ಸ್ಟ್ ಬಂದು ಓಕೆ, ಒಂದು ಐದು ಆರು ತೋರ್ಸಿದೀನಿ ಅಂತ ಅನ್ಸುತ್ತೆ ಇವತ್ತು ನಾನು. ಓಕೆ, ಹೌದು, ಐದು ಆರು ತೋರ್ಸಿದೀನಿ ನಾನು. ಆ ಇದು ಪಾರ್ಟ್ ಒನ್ ಇದು. ನೆಕ್ಸ್ಟ್ ಇನ್ನೂ ತುಂಬಾ ಇದಾವೆ, ಅದನ್ನು ನಾನು ಪಾರ್ಟ್ ಟೂ ಅಲ್ಲಿ ಹಾಕ್ತೀನಿ. ತುಂಬಾ ಹಾಕ್ಬಿಟ್ರೆ ಒನ್ ಅವರ್ ಆಗೋಗ್ಬಿಡುತ್ತೆ ವಿಡಿಯೋ, ಸುಮ್ನೆ ನೋಡೋಕ್ಕೂ ಬೋರ್ ಆಗುತ್ತೆ ಅಲ್ವಾ. ಸೊ ನಂಗೆ ತುಂಬಾ ಜನ ಕೇಳ್ತಿದ್ರಿ ಅಂದ್ಬಿಟ್ಟು ನಾನು ಈ ವಿಡಿಯೋ ಮಾಡಿದೀನಿ. ಇಷ್ಟ ಆದ್ರೆ ಲೈಕ್ ಶೇರ್ ಕಮೆಂಟ್ ಮಾಡಿ. ಆಮೇಲೆ ನೀವು ಕೂಡ ಹೀಗೆ ನಾ ಒನ್ ಟೈಮ್ ಹಾಕಿದ ಬಟ್ಟೆ ಇನ್ನೊಂದ್ ಟೈಮ್ ಹಾಕಲ್ವಾ, ಬೋರ್ ಆಗುತ್ತಾ ನಿಮ್ಗೆ, ಇಲ್ಲ ಯಾರೋ ನೋಡ್ಬಿಟ್ಟಿರ್ತಾರೆ ಅಂತ ಹಾಕಲ್ವಾ, ನನಗೆ ಕಮೆಂಟ್ ಮಾಡಿ. ನಾನು ಒಬ್ಳೆ ಹಿಂಗೇನಾ, ಇನ್ನೂ ಎಷ್ಟ್ ಜನ ನಂತರ ಥಿಂಕ್ ಮಾಡ್ತೀರಾ ಅಂತ. ಆಮೇಲೆ ಇನ್ನೊಂದೇನಂದ್ರೆ ನಮ್ಗೆ ಒಂದ್ ಐಡಿಯಾ ಇರುತ್ತೆ, ನಾವ್ ಇದೇ ತರ ಬಟ್ಟೆ ಹಾಕೋಬೇಕು, ಹಿಂಗೆ ಸ್ಟಿಚ್ ಮಾಡಿ ಹೊಲಿಸ್ಬೇಕು ಅಂತ. ಸೊ ಅಂಥವ್ರು ಶ್ರೀರಾಮ್ಪುರಂ, ಈ ಮೆಜ ಇದು ಚಿಕ್ಕಪೇಟೆ ಅಲ್ಲೆಲ್ಲ ಈ ತರ ಕ್ಲೋತ್ಸ್ ಮೀಟರ್ ತರ ಸಿಗುತ್ತೆ. ಅಲ್ಲಿ ನಮ್ ಟೇಸ್ಟ್ ತಕ್ಕನಾಗಿ ನಾವ್ ಹೆಂಗ್ ಬೇಕ್ ಹಂಗ್ ಹೊಲ್ಸ್ಕೊಬೋದು. ಇವಾಗೇನು ಗಲ್ಗಲ್ಲಿಗೂ ಒಂದೊಂದ್ ಬೊಟೀಕ್ ಇದೆ, ಆರಾಮಾಗ್ ಹೋಗಿ ಆರಾಮಾಗ್ ಹೊಲ್ಸ್ಕೊಂಡ್ ಬನ್ನಿ. ಏನು ಅಂದ್ರೆ ರೆಡಿಮೇಡ್ ಅಂತ ಅಂದ್ರೆ ಕೆಲವ್ರಿಗೆ ಒಪ್ಪಲ್ಲ. ನನಗ್ ರೆಡಿಮೇಡ್ ಅಂದ್ರೆ ಫಸ್ಟ್ ಆಫ್ ಆಲ್ ಆಗಲ್ಲ. ಮುಂಚೆ ತಗೊಂತಿದ್ದೆ ರೆಡಿಮೇಡು, ಈಗ ಸ್ವಲ್ಪ ಹೆಂಗ್ ಬೇಕಂಗ್ ಹೊಲ್ಸ್ಕೊಳ್ಳೋಣ ನಾವೇನೆ ಅನ್ನೋದಕ್ಕೋಸ್ಕರ ನಾನ್ ನಾನು ನನ್ ತಂಗಿ ಫಸ್ಟು ಯಾವ್ದಾರು ತುಂಬಾ ಕ್ಲೋಸ್ ರಿಲೇಟಿವ್ ಫಂಕ್ಷನ್ ಅಂತ ಅಂದ್ರೆ ಎರಡ್ ಮೂರ್ ತಿಂಗ್ಳು ಮುಂಚೆನೆ ಎಲ್ಲಾ ರೆಡಿ ಮಾಡ್ಕೊಂಡ್ಬಿಡ್ತೀವಿ. One by one one by one ready ಮಾಡ್ಕೊಳ್ಳೋ ಅಷ್ಟೊತ್ತಲ್ಲಿ ಕೊನೆಗೆ ನೋಡಿದ್ರೆ ಅದಿಲ್ಲ ಇದಿಲ್ಲ ಅನ್ನೋದು ಇದ್ದೇ ಇರುತ್ತೆ ಮಾಮೂಲಿ. ಆದ್ರೂನು ಒಂಥರ ಈ ಬಟ್ಟೆ ಅನ್ನೋದು ಒಂಥರ ಖುಷಿ ನನಗೆ, ಶಾಪಿಂಗು, ಬಟ್ಟೆ ತಗೊಳ್ಳೋದು. ನಾನು ನೆಕ್ಸ್ಟ್ ಯಾವ್ದಾದ್ರು ಫಂಕ್ಷನ್ಗೆ ನಾನು ಬಟ್ಟೆ ಶಾಪಿಂಗ್ ಮಾಡೋವಾಗ ಚಿಕ್ಕ ಮೀನ್ಸ್ ಚಿಕ್ಕಪೇಟೆ ಅಥವಾ ಶ್ರೀರಾಮ್ಪುರಂಗೆ ಹೋದಾಗ ಎಲ್ಲಿ ತಗೋತೀನಿ, ಹೆಂಗ್ ತಗೋತೀನಿ ಅದನ್ನೆಲ್ಲ ಹೇಳ್ತೀನಿ. ಅಂದ್ರೆ ನಾನು ನಾನು ಏನ್ ಸಜೆಸ್ಟ್ ಮಾಡ್ತೀನಿ ಅಂತಂದ್ರೆ, ಈ ತರ ರೆಡಿಮೇಡ್ ಯಾರಿಗಿಷ್ಟ ಆಗಲ್ಲ ಅವ್ರು ಬೇಕಿದ್ರೆ ಈ ತರ ಮೀಟರ್ ತಗೊಂಡು ಹೊಲ್ಸ್ಕೋಬಹುದು. ತುಂಬಾ ಸಣ್ಣ ಇದೆ ಫೋರ್ ಮೀಟರ್, ಸ್ವಲ್ಪ ದಪ್ಪ ಇದ್ರೆ ಅವರು ಲೈಕ್ ವೈಸ್ ತಗೋಬೇಕಾಗುತ್ತೆ, ಒಂದ್ ಎರಡ್ ಮೀಟರ್ ಮೂರ್ ಮೀಟರ್ ಜಾಸ್ತಿ. ತುಂಬಾ ಫ್ಲೇರ್ಸ್ ಬೇಕು ಅಂದ್ರೆ ತುಂಬಾ ಮೀಟರ್ ತಗೋಬೇಕಾಗುತ್ತೆ. ಅದೆಲ್ಲ ನೀವು ಅಲ್ಲೇ ವಿಚಾರ ಮಾಡಿ ಟೈಲರ್ನ ಕೇಳಿ ನೋಡಿ ಮಾಡಿ ತಗೊಳ್ಳಿ. ನನ್ಗೇನೋ ತುಂಬಾ ವರ್ತಿದೆ ಅನ್ಸುತ್ತೆ. ನಾನೆಲ್ಲ ಅವಾಗೆಲ್ಲ ಒಂದ್ ಸೆವೆನ್ ಹಂಡ್ರೆಡ್ ಇಂದ ತೌ two thousand two thousand five hundred ವರ್ಗುನು stitching ಕೊಟ್ಟಿದ್ದೀನಿ ಇವೆಲ್ಲ ನಾನು. ನಾವು ಹೆಂಗೆ ಡಿಸೈನ್ಸ್ ಹೇಳ್ತೀವಿ ಆ ತರ ಆ ತರ ಅವರು ನೂರ್ ನೂರು ರೂಪಾಯಿ ಹೆಚ್ಚಿಸ್ಕೊಂಡು ಹೋಗ್ತಾ ಇರ್ತಾರೆ. ಆಮೇಲೆ ನಾನೊಂದು ಪರ್ಟಿಕ್ಯುಲರ್ ಬೊಟಿಕ್ ಅಂತ ಕೊಡಲ್ಲ, ಟೂ ತ್ರೀ ಬೊಟಿಕ್ಸ್ ಒಂದ್ ನಂಗೆ ಗೊತ್ತಿದ್ದಾರೆ. ಯಾರು ಬೇಗ ಫ್ರೀ ಇದಾರೆ, ಯಾರು ಬೇಗ ಹೊಲ್ಕೊಡ್ತಾರೆ ಆ ತರ ಹೋಗಿ ಕೊಟ್ಬಿಟ್ಟು ಬಂದ್ಬಿಡ್ತಿದ್ದೆ ನಾನು. ಇವಾಗ ಸದ್ಯಕ್ಕೆ ಇಷ್ಟಿದಾವೆ. ನಾನು ನೆಕ್ಸ್ಟ್ ಪಾರ್ಟ್ ಟೂ ಅಲ್ಲಿ ಇನ್ನೊಂದ್ ಸ್ವಲ್ಪ ಹಾಕ್ತೀನಿ, ಇನ್ನೂ ತುಂಬಾ ಇದಾವೆ. ಆಮೇಲೆ ಸ್ಯಾರಿಲಿ ಸ್ವಲ್ಪ ಹೊಲ್ಸಿದೀನಿ, ಅದನ್ನು ಕೂಡ ನಾನು ಶೇರ್ ಮಾಡ್ತೀನಿ ನಿಮ್ಮ ಹತ್ರ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you, thank you so much. ಹಿಂಗೆ ಸಪೋರ್ಟ್ ಮಾಡ್ತಾ ಇರಿ.